ಹಾಯ್ ಹೆಲೋ, ಇದು Ganu pakashale, ನಾನು ನಂದಿನಿ. ಇವತ್ತಿನ ದಿನ ನಾನು ನಿಮಗೆ ತೋರಿಸ್ಕೊಡ್ತಿರುವಂಥ ಸ್ವೀಟ್ ರೆಸಿಪಿ ಯಾವುದು ಅಂತ ಹೇಳಿದರೆ ಮಿನಿ ಜಾಂಗೀರು. ಈ ಒಂದು ರೆಸಿಪಿನ ಯಾವುದೇ ಹಬ್ಬಗಳಲ್ಲಿ ಅಥವಾ ಮನೆಯಲ್ಲಿ ಯಾವುದಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ಮಾಡ್ಕೊಬೋದು. ಈ ರೆಸಿಪಿನ ಮಾಡೋಕ್ಕೆ ಮೊದಲಿಗೆ ಒಂದು ಪ್ಯಾನ್ನ ಕಾಯೋಕೆ ಇಡ್ತಿದ್ದೀನಿ. ಇದು ಬಂದು ಸಕ್ಕರೆ ಪಾಕನ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀರು ಸಹ ಸೇರಿಸ್ತಾ ಇದ್ದೀನಿ. ಈ ಸಕ್ಕರೆ ಹಾಗೆ ನೀರು ಪ್ರಮಾಣ ಈಕ್ವಲ್ ಕ್ವಾಲಿಟಿಲಿ ತಗೋತಿರುವಂಥದ್ದು ನಾನಿಲ್ಲಿ. ಇದನ್ನು ಸಕ್ಕರೆ ಕರಗಿಸ್ಕೊಬೇಕು ಫಸ್ಟು. ಐದು ನಿಮಿಷ ಕುದಿಸ್ಕೊಂಡ್ರೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಸಕ್ಕರೆ ಕರಗುತ್ತೆ. ಇದು ಕರಗಿ ಆದಮೇಲೆ ಒಂದು ಮುಕ್ಕಾಲು ಪರ್ಸೆಂಟ್ ಆಗುವಷ್ಟು ಕರಗಿದ ಮೇಲೆ ಎರಡು ಏಲಕ್ಕಿನ ಕುಟ್ಟಿ ಸೇರಿಸಿದ್ದೀನಿ. ಹಾಗೆ ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಒಂದೆರಡು ಚಿಟಿಕೆ ಆಗುವಷ್ಟು. ಇದು ಪಾಕ ರೆಡಿಯಾಗುವಷ್ಟೊತ್ತಿಗೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲಿಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈ ಮೈದಾ ಹಿಟ್ಟು ನಾನಿಲ್ಲಿ ತೊಗೊಂಡಿರುವಂಥದ್ದು ಒಂದು ಕಪ್ಪು, ಹಾಗಾಗಿ ಪಿಂಚಷ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ. ಇದು ಪುಡಿ ಉಪ್ಪು. ಹಾಗೆ ಈನೋ ಪ್ಯಾಕೆಟು ಗ್ರೀನ್ ಕಲರ್ದು ಒಂದು ಪ್ಯಾಕೆಟ್ ಪೂರ್ಣ ಹಾಕ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ಆಗಿ ನೀರನ್ನು ಸೇರಿಸ್ಕೊಂಡು ಒಂದು ಹ್ಯಾಂಡ್ ವಿಸ್ಕರಿಂದ ಕಲಿಸ್ಕೊತಾ ಇದ್ದೀನಿ ನಾನಿಲ್ಲಿ ಹಿಟ್ಟನ್ನು. ಒಂದೇ ಬಾರಿಗೆ ನೀರನ್ನು ಹೆಚ್ಚಿಗೆ ಸೇರಿಸಿ ಕಲ್ಸೋಕೆ ಹೋಗ್ಬಿಡಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಒಂದು ಸ್ಪೂನ್ ಇರ್ಬೋದು ಅಥವಾ ಕೈಯಿಂದ ಕೂಡ ಚೆನ್ನಾಗಿ ಕಲಿಸ್ಕೊಬೇಕು. ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಹಿಟ್ಟನ್ನು ನೋಡಿ ಮೇಲಿಂದ ಎತ್ತಿ ಬಿಟ್ಟರೆ ಈ ರೀತಿಯಾಗಿ ಬರಬೇಕು ಅದು ಹಿಟ್ಟು, ಆ ಥರ ಕಲಿಸ್ಕೋಬೇಕು. ಇಲ್ಲಿ ನೋಡಿದರೆ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ಇದು ಯಾವ ರೀತಿಯಾಗಿ ಪಾಕ ಬಂದಿರಬೇಕು ಅಂತ ಹೇಳಿದರೆ ಎಳೆ ಪಾಕ ಸಹ ಬೇಡ ನಮಗೆ. ಇದು ಬಂದು ಕೈಯಲ್ಲಿ ತೆಗೆದ್ರೆ ಅಂಟುವಷ್ಟಿರಬೇಕು, ಸಾಕಾಗುತ್ತೆ. ಈ ರೀತಿ ಮಾಡೋದ್ರಿಂದ jhangir ಮೇಲೆ ಸಕ್ಕರೆ ಹರಳು ಕೂರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೇ ಬರಬೇಕು ಪಾಕ. ಈ ಟೈಮಲ್ಲಿ ಇದನ್ನು ಪೂರ್ಣವಾಗಿ ಸಿಮ್ಮಲ್ಲಿಟ್ಬಿಟ್ಟು ಈ ಹಿಟ್ಟನ್ನು ಒಂದು ಪ್ಲಾಸ್ಟಿಕ್ ಬ್ಯಾಗ್ಗೆ ಸೇರಿಸ್ಕೋತಾ ಇದ್ದೀನಿ. ನೀವಿಲ್ಲಿ ಹಾಲು ಪ್ಯಾಕೆಟ್ ಸಹ ಯೂಸ್ ಮಾಡ್ಬೋದು, ಹಾಗೆ ಎಣ್ಣೆ ಪ್ಯಾಕೆಟ್ಗಳು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಮೈದಾ ಹಿಟ್ಟಿನ ಪ್ಯಾಕೆಟು ಇರುವಂಥದ್ದಕ್ಕೆ ಇದನ್ನು ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸ್ಬಿಟ್ಟು ಇಲ್ಲಿ ನೋಡಿ ಈ ರೀತಿಯಾಗಿ ತುದಿ ಬರಬೇಕು ಕಟ್ ಮಾಡಲಿಕ್ಕೆ. ಈ ರೀತಿಯಾಗಿ ಬರ್ಸ್ಕೊಂಡು ನಾವಿದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ತಾ ಇದ್ದೀನಿ. ರಬ್ಬರ್ ಸಹ ಹಾಕ್ಬೋದು, ನಾಟ್ ಹಾಕ್ಕೊಬೇಕು. ಈ ರೀತಿ ಟೈಟಾಗಿ ಒಂದು ನಾಟ್ ಹಾಕ್ಬಿಟ್ಟು ನಾವು ಏನು ತುದಿ ಬಿಟ್ಟಿದ್ವೋ ಕಟ್ ಮಾಡಲಿಕ್ಕೆ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಕಟ್ ಮಾಡ್ಕೊಬೇಕು. ಒಂದು ಕತ್ರಿ ಸಹಾಯದಿಂದ ಕಟ್ ಮಾಡ್ಕೊಳ್ಳಿ, ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ನಾವು ಇದಕ್ಕೆ ಎಣ್ಣೆಗೆ ಬಿಟ್ಟ ತಕ್ಷಣ ತುಂಬ ದೊಡ್ಡದಾಗುತ್ತೆ ಸೈಜು ಜಾಂಗೀರ್ದು. ಹಾಗಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಬಾಣಲಿಲಿ ಎಣ್ಣೆ ಕಾಯೋಕ್ಕಿಟ್ಟು ಎಣ್ಣೆ ಹದವಾಗಿ ಕಾದಿದ ತಕ್ಷಣ ನಾವು ರ್ಯಾಂಡಮ್ ಆಗಿ ಒಂದು ಶೇಪನ್ನು ಕೊಡಬೇಕು ಜಿಲೇಬಿಗೆ. ಹೇಗಾದರೂ ಶೇಪ್ ಕೊಟ್ಕೊಳ್ಳಿ, ನಡೆಯುತ್ತೆ, ಟೇಸ್ಟ್ ಚೆನ್ನಾಗಿದ್ದರೆ ಆಗುತ್ತಲ್ವ. ನೋಡಿ ಈ ರೀತಿಯಾಗಿ ಈ ಜಿಲೇಬಿನ ಎಣ್ಣೆ ಬಾಣಲಿಗೆ ಸೇರಿಸ್ಕೊಂಡು ಎರಡೂ ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬಣ್ಣ ಸ್ವಲ್ಪ ಬದಲಾಗಬೇಕು, ಆ ರೀತಿಯಾಗಿ ನಾವು ಎರಡೂ ಸೈಡು ಫ್ರೈ ಮಾಡ್ಕೊಬೇಕು.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನೋಡಿ, ಇದು ಚೆನ್ನಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಈ ಟೈಮಲ್ಲಿ ಎಣ್ಣೆಯಿಂದ ತೆಗೆದಿಡ್ತಾ ಇದ್ದೀನಿ ಅದನ್ನು ಸಪ್ರೇಟು. ನಂತರ ಮತ್ತೆ ಒಂದು ಬ್ಯಾಚ್ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ರ್ಯಾಂಡಮ್ ಆಗಿ ಒಂದು ಶೇಪ್ ಕೊಟ್ಟರೆ ಸಾಕಾಗುತ್ತೆ. ಈ ರೀತಿಯಾಗಿ ನೀವು ಕಾದಿರುವಂಥ ಎಣ್ಣೆಗೆ ಜಿಲೇಬಿಗಳನ್ನ ಸೇರಿಸ್ಕೊಬೇಕು. ಎರಡೂ ಸೈಡು ಬಣ್ಣ ಬದಲಾಗೋ ತನಕ ಫ್ರೈ ಮಾಡ್ಕೊಬೇಕು. ಲೈಟಾಗಿ ಕಲರ್ ಚೇಂಜ್ ಆದ ತಕ್ಷಣ ತೆಗೆದುಬಿಟ್ಟು ನಾವಿದನ್ನು ಪಾಕಕ್ಕೆ ಸೇರಿಸ್ಕೊಬೇಕಾಗತ್ತೆ. ಈ ಒಂದು ರೆಸಿಪಿ ಮನೇಲಿ ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ನೀವೇ ಸ್ವೀಟ್ ಮಾಡ್ಬೋದು. ಆವಾಗ ನಿಮಗೂ ಸಹ ಖುಷಿಯಾಗುತ್ತೆ. ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ, ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ಎಣ್ಣೆಯಿಂದ ತೆಗೆದು ಇದನ್ನು ಒಂದು ಬೌಲಿಗೆ ತೊಗೊಂಡಿದ್ದೀನಿ. ನಂತರ ಪಾಕಕ್ಕೆ ಸೇರಿಸ್ತಾ ಇದ್ದೀನಿ. ಪಾಕ ಸ್ವಲ್ಪ ಬಿಸಿ ಇದ್ದಾಗಲೇ ಇದನ್ನು ಸೇರಿಸ್ಕೊಂಡು ಎರಡೂ ಸೈಡು ನಾವು ಇದನ್ನು ಪಾಕದಲ್ಲಿ ಅದ್ದಿ ಒಂದು ಐದು ನಿಮಿಷ ಬಿಡಬೇಕು. ಆವಾಗ ಕಲರ್ ಕೂಡ ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿ ಕೂಡ ಬಂದಿರುತ್ತೆ. ನೋಡಿ, ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈ ರೀತಿಯಾಗಿ ಒಂದು ಸೈಡು ಎರಡರಿಂದ ಮೂರು ನಿಮಿಷ ಬಿಡಬೇಕು. ಅದಾದಮೇಲೆ ಮತ್ತೆ ಇನ್ನೊಂದು ಸೈಡ್ ಕೂಡ ಆ ರೀತಿಯೇ ಬಿಡಬೇಕು. ಟೋಟಲಾಗಿ ಸೆವೆನ್ ಟು ಏಯ್ಟ್ ಮಿನಿಟ್ಸ್ ಬಿಟ್ಟರೆ ನಮಗೆ ಸೂಪರ್ ಆಗಿರುವಂಥ ಜಿಲೇಬಿ ರೆಡಿಯಾಗುತ್ತೆ. ಈ ಒಂದು ರೆಸಿಪಿ ಖಂಡಿತವಾಗಿಯೂ ಈ ಬೇಕ್ರಿ ಸ್ಟೈಲಲ್ಲೇ ಇರುತ್ತೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ. ನಾನು ಕೊನೆಯಲ್ಲಿ ಗಾರ್ನಿಷ್ ಮಾಡ್ತಾ ಇದ್ದೀನಿ ಬಾದಾಮ್ನ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸಿರುವಂಥದ್ದು. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗಾಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.